ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ವಿಜ್ಞಾನ ಪರೀಕ್ಷೆಯ ಎರಡನೇ ವಿಡಿಯೋಗಾಗಿ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ರಸಾಯನಶಾಸ್ತ್ರದಲ್ಲಿ ಯಾವ ರೀತಿ ಅಂಕಗಳನ್ನು ಗಳಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಮೊದಲು ಇದರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅಂದರೆ, ರಾಸಾಯನಿಕ ಕ್ರಿಯೆ ಅಂದರೆ ಏನು, ರಾಸಾಯನಿಕ ಕ್ರಿಯೆ ಉಂಟಾದಾಗ ಯಾವ ಉತ್ಪನ್ನಗಳು ಉಂಟಾಗ್ತದೆ, ಯಾವ ಬದಲಾವಣೆಗಳು ಉಂಟಾಗುತ್ತೆ ಅಂತ ಹೇಳಿ. ನಂತರ ರಾಸಾಯನಿಕ ಕ್ರಿಯೆಯ ವಿಧಗಳು ಯಾವ್ಯಾವು, ಸಂಯೋಗ ಕ್ರಿಯೆ, ವಿಭಜನಾ ಕ್ರಿಯೆ, ಪ್ರಕ್ಷೇಪಣಾ ಕ್ರಿಯೆ, ದ್ವಿಸ್ಥಾನ ಪಲ್ಲಟ ಕ್ರಿಯೆ ಮತ್ತು ಇದರ ಅರ್ಥ ಮತ್ತು ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳ್ಬೋದು. ಇದರಲ್ಲಿ ಬರ್ತಕ್ಕಂಥ ಚಿತ್ರ ನೀರಿನ ವಿದ್ಯುತ್ ವಿಭಜನೆಯ ಚಿತ್ರವನ್ನು ಕೇಳ್ಬೋದು. ಮತ್ತು ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ, ರೆಡಾಕ್ಸ್ ರಿಯಾಕ್ಷನ್ಗಳನ್ನು ಉದಾಹರಣೆಗೆ ಕೇಳ್ಬೋದು. ಎರಡನೇದಾಗಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು, ಅವುಗಳ ಗುಣಗಳು ಮತ್ತು ಅವುಗಳ ಸೂಚಕಗಳು. ಆಮೇಲೆ ನೈಸರ್ಗಿಕವಾಗಿ ದೊರೆಯುವ ಆಮ್ಲಗಳು ಯಾವುವು ಅಂಥೇಳಿ, ಮತ್ತು ಪ್ರತ್ಯಾಮ್ಲಗಳು ಯಾವುವು ಮತ್ತು ಉದಾಹರಣೆಗಳು ಏನು ಅಂಥೇಳಿ. ನಮ್ಮ ದಿನನಿತ್ಯ ಜೀವನದಲ್ಲಿ ನೈಸರ್ಗಿಕವಾಗಿ ದೊರೆಯುವ ಆಮ್ಲಗಳ ಬಗ್ಗೆ ತಿಳಿಬೋದು ಮತ್ತು pH ಮೌಲ್ಯದ ಬಗ್ಗೆ ತಿಳಿಬೋದು. ಆಮೇಲೆ pH ಮೌಲ್ಯದ ಬಗ್ಗೆ ಮತ್ತು ಅಧಿಕ ಆಮ್ಲದಿಂದ ಅಂದರೆ ಇದರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅಂತ ಹೇಳಿದ್ರೆ, ಕ್ಲೋರಿನ್ ಅನಿಲದ ಉಪಯೋಗ, ಹೈಡ್ರೋಜನ್ ಉಪಯೋಗ, ಪ್ರತ್ಯಾಮ್ಲ NaOHನ ಉಪಯೋಗದ ಬಗ್ಗೆ ತಿಳಿಬೋದು ಮತ್ತು H2ನ ಉಪಯೋಗದ ಬಗ್ಗೆ ನಾವು ತಿಳ್ಕೊಬೋದು. ಮತ್ತು ಇದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಚಿತ್ರಗಳನ್ನು ಕೂಡ ನಾನು ಇದರಲ್ಲಿ ತೋರಿಸಿದ್ದೀನಿ. ಮೂರನೇದಾಗಿ ಲೋಹಗಳು ಮತ್ತು ಅಲೋಹಗಳು ಪಾಠ. ಈ ಪಾಠದಿಂದ ಲೋಹದ ಭೌತ ಗುಣಗಳು, ಅಲೋಹದ ಭೌತ ಗುಣಗಳು ಮತ್ತು ಲೋಹದ ಕ್ರಿಯಾಶೀಲತೆಯ ಆಧಾರದ ಮೇಲೆ ಯಾವ ರೀತಿ ಲೋಹಗಳನ್ನು ವಿಭಜಿಸಿದ್ದಾರೆ ಅಂಥೇಳಿ. ಆಮೇಲೆ ಲೋಹಗಳು ಆಕ್ಸಿಜನ್ ಜೊತೆ ವರ್ತಿಸಿದಾಗ ಆಕ್ಸೈಡ್ಗಳನ್ನು ಉಂಟು ಮಾಡ್ತವೆ. ಕೆಲವೊಂದು ಲೋಹದ ಆಕ್ಸೈಡುಗಳು ಉಭಯ ಧರ್ಮಿ ಆಕ್ಸೈಡುಗಳಾಗಿರ್ತವೆ ಅಂಥೇಳಿ, ಅದನ್ನು ಯಾವ ಉಭಯಧರ್ಮಿ ಆಕ್ಸೈಡ್ಗಳು ಅಂತ ಕೇಳ್ಬೋದು. ಮತ್ತು ಅತ್ಯಂತ ಕ್ರಿಯಾಶೀಲವಾದ ಧಾತುಗಳು ಸೋಡಿಯಂ ಮತ್ತು ಪೊಟ್ಯಾಷಿಯಂ, ಇವುಗಳನ್ನು ಯಾಕೆ ಸೀಮೆಎಣ್ಣೆಯಲ್ಲಿ ಇಟ್ಟಿರ್ತಾರೆ ಅಂತ ಕೇಳ್ಬೋದು. ಮತ್ತು ಲೋಹದ ಅದಿರುಗಳು ಯಾವ ರೀತಿ ಶುದ್ಧೀಕರಣ ಮಾಡ್ತಾರೆ, ಅಪಕರ್ಷಿಸುವಿಕೆ ಎಂದರೇನು, ಉರಿಯುವಿಕೆ ಎಂದರೇನು, ಕಾಸುವಿಕೆ ಎಂದರೇನು, ಮತ್ತು ಒಂದು ಅದಿರನ್ನು ಯಾವ ರೀತಿ ಶುದ್ಧೀಕರಣ ಮಾಡ್ತಾರೆ ಅಂಥೇಳಿ, ಮತ್ತು ತಾಮ್ರದ ವಿದ್ಯುತ್ ವಿಭಜನೀಯ ಶುದ್ಧೀಕರಣದ ಬಗ್ಗೆ ಕೇಳ್ಬೋದು ಅಂಥೇಳಿ. ನೆಕ್ಸ್ಟ್ ಅಯಾನಿಕ ಸಂಯುಕ್ತಗಳ ಬಗ್ಗೆನೂ ಈ ಪ್ರಶ್ನೆ ಬರುತ್ತೆ.
ಆಮೇಲೆ ಲೋಹಗಳ ಒಂದು ನಶಿಸುವಿಕೆ ಯಾವ ರೀತಿ ಉಂಟಾಗುತ್ತೆ ಮತ್ತು ನಶಿಸುವಿಕೆಯನ್ನು ಯಾವ ರೀತಿ ತಡೆಗಟ್ಟಬಹುದು ಅನ್ನೋದನ್ನು ಕೂಡ ನಾವು ಈ ಬರ್ಬೋದು ಪ್ರಶ್ನೆಗಳು ಅಂಥೇಳಿ. ನೆಕ್ಸ್ಟ್ ಏನಪ್ಪ ಅಂದರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಲ್ಲಿ ಕಾರ್ಬನ್ನ ಗುಣ, ಕಾರ್ಬನ್ನ ಮುಖ್ಯವಾದ ಗುಣ ಕ್ಯಾಟನೀಕರಣ ಅಂದರೆ ಏನು. ನೆಕ್ಸ್ಟ್ ಅದರಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಬಗ್ಗೆ, ಅಲ್ಕೇನ್, ಅಲ್ಕೀನ್ ಮತ್ತು ಅಲ್ಕೈನ್ಗಳ ಬಗ್ಗೆ ತಿಳಿಸ್ಬೋದು. ಮತ್ತು ಮೀಥೇನ್ ಒಂದು ಸರಳವಾದ ಹೈಡ್ರೋಕಾರ್ಬನ್ ಮತ್ತು ಅದರ ಚುಕ್ಕಿಯ ರಚನೆಯನ್ನು ಕೂಡ ತಿಳಿಸ್ಬೋದು. ನೆಕ್ಸ್ಟ್ ಇದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಕ್ರಿಯಾ ಗುಂಪುಗಳು, ವಿವಿಧ ಕ್ರಿಯಾ ಗುಂಪುಗಳು ಅನ್ನ ಕೇಳ್ಬೋದು. ಮತ್ತು ಸಹವೆಲೆನ್ಸಿಯ ಬಂಧ, ಮತ್ತು ಇದರಲ್ಲಿ ಬರ್ತಕ್ಕಂಥ ಚುಕ್ಕಿಯ ರಚನೆಗಳ ಬಗ್ಗೆ ಕೇಳ್ಬೋದು, ಅನುರೂಪ ಶ್ರೇಣಿಗಳ ಬಗ್ಗೆ ಕೇಳ್ಬೋದು, ಅನುರೂಪ ಶ್ರೇಣಿಗಳ ಲಕ್ಷಣಗಳು ಮತ್ತು ಕ್ರಿಯಾ ಗುಂಪುಗಳ ಬಗ್ಗೆ, ಆಮೇಲೆ ಇವುಗಳ ಉದಾಹರಣೆ, ಆಮೇಲೆ ಸಮಾಂಗತೆ ಅಂದರೆ ಏನು, ಸಮಾಂಗಿಗಳು ಅಂದರೆ ಏನು, ಮತ್ತು ದಹನ ಕ್ರಿಯೆ ಉಂಟಾದಾಗ ಯಾವ್ಯಾವ ಉತ್ಪನ್ನಗಳು ಉಂಟಾಗುತ್ತೆ ಅಂತ ಕೇಳ್ಬೋದು. ನೆಕ್ಸ್ಟ್ ಕೊನೆಯದಾಗಿ ತುಂಬಾ ಇಂಪಾರ್ಟೆಂಟ್ ಅಂದರೆ ಸಾಬೂನು, ಸಾಬೂನಿಂದ ಯಾವ ರೀತಿ ಕೊಳೆ ನಿವಾರಣೆ ಆಗುತ್ತೆ ಮತ್ತು ಸಾಬೂನಿಂದ ಮೀಸೈಲ್ಗಳು ಯಾವ ರೀತಿ ಉಂಟಾಗುತ್ತೆ. ಇದು ರಾಜ್ಯ ಮಟ್ಟದ ಒಂದು ಪ್ರಶ್ನೆಯಲ್ಲಿ ಸಾಕಷ್ಟು ಬಾರಿ ಇದು ರಿಪೀಟ್ ಆಗಿತ್ತು ಈ ಪ್ರಶ್ನೆ, ಮೀಸೈಲ್ಗಳಂದರೇನು, ಯಾವ ರೀತಿ ಶುದ್ಧೀಕರಣ ಆಗುತ್ತೆ ಅನ್ನೋದು. ನೆಕ್ಸ್ಟು ಕೊನೆಯದಾಗಿ ಈ ಒಂದು ರಸಾಯನಶಾಸ್ತ್ರದಲ್ಲಿ ಬರ್ತಕ್ಕಂಥ ಚಿತ್ರಗಳನ್ನು ಕೂಡ ನಾನು ತೋರಿಸಿದ್ದೀನಿ. Good luck.